ಇವತ್ತಿನ ವಿಡಿಯೋದಲ್ಲಿ ನಾನು ಮಾವಿನ ಹಣ್ಣನ್ನು ನಾವು ಸೀಸನ್ ಅಲ್ಲಿ ಯಾಕೆ ತಿನ್ಬೇಕು, ತಿನ್ನೋದ್ರಿಂದ ನಮಗೆ ಏನೇನು ಹೆಲ್ಪ್ ಆಗುತ್ತೆ ಅನ್ನೋದನ್ನ ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾರ್ಮಲ್ ಆಗಿ ಒಂದು ಮಾತೇ ಇದೆ ಅಲ್ವಾ, ಊಟ ಆದ್ಮೇಲೆ ಮಾವಿನ ಹಣ್ಣು ತಿನ್ಬೇಕು ಅಂತ ಹೇಳಿ. ಸೊ ಊಟ ಆದ್ಮೇಲೆ ಮಾವಿನ ಹಣ್ಣು ತಿನ್ನೋದ್ರಿಂದ ಜೀರ್ಣಕ್ಕೆ ತುಂಬಾನೇ ಒಳ್ಳೆಯದು, ಅಸಿಡಿಟಿ ಸಮಸ್ಯೆ ಎಲ್ಲ ಇದ್ರೆ ಅದು ಕೂಡ ದೂರ ಆಗುತ್ತೆ. ಬಟ್ ಕೆಲವೊಬ್ರಿಗೆ ಏನಾಗುತ್ತೆ, ಮಾವಿನ ಹಣ್ಣು ಜಾಸ್ತಿ ತಿಂದಾಗ ಕೂಡ ಒಂಥರ ಅಜೀರ್ಣ ತರ ಆಗುತ್ತೆ. ಸೊ ಜಾಸ್ತಿ ತಿನ್ನೋದಂತಲ್ಲ, ಲಿಮಿಟ್ ಅಲ್ಲಿ ತಿಂದ್ರೆ ಜೀರ್ಣಕ್ಕೆ ಹಾಗೆ ಅಸಿಡಿಟಿ ಪ್ರಾಬ್ಲಮ್ ಎಲ್ಲ ಇರೋರಿಗೆ ತುಂಬಾನೇ ಒಳ್ಳೆಯದಿದು. ಇನ್ನು ನಮ್ಮ ದೇಹದಲ್ಲಿ ಕೊಲೆಸ್ಟ್ರಾಲ್ ಪ್ರಮಾಣವನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಕೂಡ ಈ ಮಾವಿನ ಹಣ್ಣು ತುಂಬಾನೇ ಹೆಲ್ಪ್ ಮಾಡುತ್ತೆ. ಸೊ ನಾವು ಸೀಸನ್ ಅಲ್ಲಿ ಅಟ್ಲೀಸ್ಟ್ ಅದನ್ನ ತಿನ್ಬಹುದು. ಇನ್ನು ಈ ಮಾವಿನ ಹಣ್ಣಲ್ಲಿರುವಂತಹ ಗ್ಲೂಟಾಮೈನ್ ಆಸಿಡ್ ಏನಿದೆ ನಮ್ಗೆ ಏಕಾಗ್ರತೆ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ತುಂಬಾನೇ ಸಹಾಯ ಮಾಡುತ್ತೆ. ಅದೇ ರೀತಿಯಲ್ಲಿ ಜ್ಞಾಪಕ ಶಕ್ತಿ ಅಥವಾ ನೆನಪಿನ ಶಕ್ತಿ ಹೆಚ್ಚಿಸ್ಕೊಳ್ಳೋದಕ್ಕೆ ಕೂಡ ಇದು ಸಹಾಯ ಆಗತ್ತೆ. ಹಾಗೇನೆ ಚರ್ಮಕ್ಕೆ ತುಂಬಾನೇ ಒಳ್ಳೆಯದಿದು. ಮೊಡವೆ ಕಲೆ ಎಲ್ಲ ಇದ್ರೆ ನಾವು ಮಾವಿನ ಹಣ್ಣಿನ ರಸವನ್ನ ಮುಖಕ್ಕೆ ಹಚ್ಕೊಳ್ಬಹುದು ಅಥವಾ ಅದರ ಹಣ್ಣನ್ನೇ ಡೈರೆಕ್ಟ್ ಆಗಿ ಅಪ್ಲೈ ಮಾಡಿ ಮಸಾಜ್ ಮಾಡ್ಕೊಳ್ಬಹುದು. ಇದರಿಂದ ಮೊಡವೆ ಕಲೆ ಎಲ್ಲ ಇದ್ರೆ ತುಂಬಾನೇ ಹೋಗುತ್ತೆ, ಕ್ಲೀನ್ ಆಗುತ್ತೆ. ಹಾಗೇನೆ ಚರ್ಮ ಗ್ಲೋ ಬರೋದಕ್ಕೆ ಕೂಡ ಇದು ಹೆಲ್ಪ್ ಮಾಡುತ್ತೆ. ಇನ್ನು ಕಬ್ಬಿಣಾಂಶದ ಕೊರತೆ ಇರೋರಿಗೆ ಒಂದು ಬೆಸ್ಟ್ ಮೆಡಿಸಿನ್ ಅಂತಾನೆ ಹೇಳ್ಬಹುದು. ಯಾರು ಅನಿಮಿಕ್ ಪೇಷಂಟ್ ಇರ್ತಾರೆ, ಅನಿಮಿಯಾ ಆಗಿರುತ್ತೆ, ರಕ್ತಹೀನತೆ ಸಮಸ್ಯೆ ಇರುತ್ತೆ, ಅಂತವರಿಗೆ ಮಾವಿನ ಹಣ್ಣು ತುಂಬಾನೇ ಒಳ್ಳೆಯದು. ಹಾಗೇನೆ ಬ್ಲಡ್ ಪ್ರೆಷರ್ನ ಕಂಟ್ರೋಲ್ ಅಲ್ಲಿ ಇಟ್ಕೊಳ್ಳೋದಕ್ಕೆ ಕೂಡ ತುಂಬಾನೇ ಸಹಾಯ ಮಾಡುತ್ತೆ ಇದು. ಇನ್ನು ದೇಹದ ತೂಕ ಹೆಚ್ಚಿಸ್ಕೊಳ್ಳೋದಕ್ಕೆ ಕೂಡ ಸಹಾಯ ಆಗುತ್ತೆ ಈ ಮಾವಿನ ಹಣ್ಣು. ತುಂಬಾ ಜನರಿಗೆ ದೇಹದ ತೂಕ ಹೆಚ್ಚಿಸ್ಕೊಳ್ಳೋದಕ್ಕೆ ತುಂಬಾನೇ ಕಷ್ಟ ಆಗುತ್ತೆ, ಏನೇ ಟ್ರೈ ಮಾಡಿದ್ರು ಕೂಡ ದಪ್ಪ ಆಗೋದಿಲ್ಲ ಅನ್ನೋದು ಟೆನ್ಷನ್ ಇರುತ್ತೆ. ಸೊ ಅಂಥವ್ರು ಕೂಡ ಮಾವಿನ ಹಣ್ಣನ್ನ ಲಿಮಿಟ್ ಅಲ್ಲಿ ತಿಂತಾ ಇರಬಹುದು. ಹಾಗೇನೆ ಮೆದುಳಿನ ಆರೋಗ್ಯಕ್ಕೆ ಒಂದು ಬೆಸ್ಟ್ ಹಣ್ಣು ಅಂತಾನೆ ಹೇಳ್ಬಹುದು ಇದು. ಮೆದುಳು ತುಂಬಾ ಆಕ್ಟಿವ್ ಆಗಿ ಇರೋದಕ್ಕೆ ಕೂಡ ಇದು ಹೆಲ್ಪ್ ಮಾಡುತ್ತೆ. ಹಾಗೇನೆ ನಮ್ಮ ದೇಹದಲ್ಲಿರುವಂತಹ ಟಾಕ್ಸಿನ್ಸ್ ಹೊರಗೆ ಹಾಕೋದಕ್ಕೆ ಕೂಡ ಈ ಮಾವಿನ ಹಣ್ಣು ಸಹಾಯ ಮಾಡುತ್ತೆ. ಇನ್ನು ನಾರ್ಮಲ್ ಆಗಿ ಬಿಸಿಲಿರೋ ಟೈಮಲ್ಲಿ ಮಾವಿನ ಹಣ್ಣು ಆಗೋಕೆ ಸ್ಟಾರ್ಟ್ ಆಗುತ್ತಲ್ವ, ಅಂದ್ರೆ ಮಾರ್ಚ್, ಏಪ್ರಿಲ್, ಮೇ ಈ ಟೈಮಲ್ಲಿ ಆಗೋಕೆ ಶುರುವಾಗುತ್ತೆ. ಸೊ ಬಿಸಿಲಿಗೆ ತುಂಬಾನೇ ತಂಪು ಇದು ನಮ್ಮ ದೇಹಕ್ಕೆ. ಏನೇ ಬಿಸಿಲು ಇರಲಿ, ಸುಸ್ತು ಆಯಾಸ ಎಲ್ಲ ಆಗ್ತಾ ಇದ್ರೆ ನಾವು ಮಾವಿನ ಹಣ್ಣನ್ನ ತಿನ್ಬಹುದು ಅಥವಾ ಅದರಿಂದ ಜ್ಯೂಸ್ ಮಾಡಿ ಕುಡಿಬಹುದು, ಯಾವುದೇ ರೀತಿಯಲ್ಲಿ ಯೂಸ್ ಮಾಡಬಹುದು. ಯಾವುದೇ ಹಣ್ಣಿರ್ಲಿ ಆ ಸೀಸನ್ ಅಲ್ಲಿ ತಿನ್ಲೇಬೇಕು, ಅದರಿಂದ ನಮಗೆ ಬೇರೆ ಬೇರೆ ರೀತಿಯಲ್ಲಿ ಹೆಲ್ತ್ ಬೆನಿಫಿಟ್ ಸಿಗುತ್ತೆ. ಇವತ್ತಿನ ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ Mane Maddhu ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.